ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳಿಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಪಾದ, ಆಕಾಶದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ, ಇಂದೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂಥೇಳಿ ಬಸವಣ್ಣನವರು ದೇವರ ಒಂದು ಅಸ್ತಿತ್ವವನ್ನು ಕುರಿತು ಬಹಳ ಸುಂದರವಾಗಿ ಹೇಳಿದರು. ದೇವರು ಅನ್ನೋದ್ರೊಳಗೆ ಮೂರು ಅಕ್ಷರಗಳದವ್ರು. ದೇ ಅಂದ್ರೆ ದೇಹರಹಿತ, ವ ಅಂದ್ರೆ ವರ್ಣರಹಿತ, ರು ಅಂದ್ರೆ ರೂಪರಹಿತ. ಅವನ ದೇವರು. ಯಾವನಿಗೆ ದೇಹವಿಲ್ಲ, ಯಾವನಿಗೆ ವರ್ಣವಿಲ್ಲ, ಯಾವನಿಗೆ ರೂಪವಿಲ್ಲ, ಅವನೇ ದೇವರು. ನಿರಾಕಾರ ವಸ್ತು, ಅಗಮ್ಯ ಅಗೋಚರ ಅಪ್ರತಿಮವಾದಂಥ ಭವ್ಯವಾದ ಒಂದು ಶಕ್ತಿ ಅದ ದೇವರು. ಮತ್ತು ಆ ದೇವರನ್ನು ಅಗೋಚರ ರೀತಿಯಿಂದ ಒಮ್ಮೆ ಗುರುತಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಆ ದೇವರಿಗೆ ಒಂದು ರೂಪವನ್ನು ಕೊಟ್ಟು ಆ ರೂಪದಲ್ಲಿ ನಮ್ಮ ಒಂದು ಮನಸ್ಸನ್ನು ಏಕಾಗ್ರಗೊಳಿಸಿ ದೇವರ ಅಸ್ತಿತ್ವವನ್ನು ತಿಳ್ಕೊಳ್ಳುವಂಥ ಒಂದು ಪದ್ಧತಿಯನ್ನು ನಮ್ಮ ನಮ್ಮ ಧರ್ಮಗಳು ನಮಗೆ ಹಾಕಿಕೊಟ್ಟವು. ಶರಣರು ಲಿಂಗ ಪೂಜೆಯನ್ನು ಮಾಡಿದರು. ಕೆಲವು ಜನ ಮೂರ್ತಿ ಪೂಜೆಗಳನ್ನು ಮಾಡ್ತಾರೆ. ಇನ್ನೂ ಕೆಲವು ಜನ ಒಂದು ಗೋಡೆಯನ್ನು ಪೂಜೆ ಮಾಡ್ತಾರೆ. ಇನ್ನು ಕೆಲವು ಜನ ಶಿಲುಬೆಯನ್ನು ಪೂಜೆ ಮಾಡ್ತಾರೆ. ಇನ್ನು ಕೆಲವು ಜನ ಅಗ್ನಿಯನ್ನು ಪೂಜೆ ಮಾಡ್ತಾರೆ. ನೋಡ್ರಿ, ಆ ಅಗಮ್ಯವಾದಂಥ ಅಗೋಚರವಾದಂಥ ಅಪ್ರತಿಮವಾದಂಥ ದೇವರನ್ನು ಕಾಣಲಿಕ್ಕೆ ಕೆಲವು ಸಾಧನಗಳಿವು. ಒಮ್ಮೆ ಆ ಸಾಧನಗಳ ಮುಖಾಂತರವಾಗಿ ದೇವರ ಅಸ್ತಿತ್ವವನ್ನು ನೀ ಸ್ಪಷ್ಟವಾಗಿ ತಿಳ್ಕೊಂಡಿಪ್ಪ ಅಂದ್ರೆ ನಿನ್ನಂಥ ಪುಣ್ಯಾತ್ಮರು ಮತ್ತಾರೂ ಅಲ್ಲ, ಇಷ್ಟು ಮಾತ್ರ ತಿಳ್ಕೊ. ಅದಕ್ಕೆ ಆ ದಿವ್ಯವಾದಂಥ ಶಕ್ತಿಯ ಅನುಭವವನ್ನು ನಮಗೆ ಮಾಡಿಸ್ಲಿಕ್ಕಾಗಿ ಒಂದು ನರದೇಹವನ್ನು ಧಾರಣೆ ಮಾಡಿ ಅನೇಕ ಮಹಾತ್ಮರು ಭೂಮಿ ಮೇಲೆ ಅವತಾರ ಎತ್ತಿ ಬಂದರು. ಅವರು ಅವತಾರ ಎತ್ತಿ ಬಂದು ತಮ್ಮ ತಮ್ಮ ಕಾರ್ಯವನ್ನು ಸಾಂಗವಾಗಿ ನೆರವೇರಿಸಿದರವರು. ಅದರೊಳಗೆ ಶ್ರೀಮದ್ ಅಥಣಿ ಶಿವಯೋಗೀಶ್ವರ ಚರಿತ್ರೆಯನ್ನು ನಾವೆಲ್ಲರೂ ನೋಡಕತ್ತೀವಿ. ಇವತ್ತು 32ನೇ ಅಧ್ಯಾಯ ಶ್ರೀಮದ್ ಅಥಣಿ ಶಿವಯೋಗಿಗಳ ಒಂದು ಅವತಾರನೂ ಸಹಿತ ಅಗಮ್ಯ ಗೋಚರ ಅಪ್ರತಿಮವಾದಂಥ ದೇವರನ್ನ ಇದ್ರೂ ಸಹಿತ ನಮ್ಮೆಲ್ಲರಿಗೂ ಒಂದು ಮಾರ್ಗವನ್ನು ತೋರಿಸಲಿಕ್ಕೆ ಒಂದು ದೇಹವನ್ನು ಧಾರಣೆ ಮಾಡಿ ಬಂದಾರಷ್ಟ. ಶಿವಯೋಗಿಗಳಂದರೆ ಕೇವಲ ಆ ದೇಹ ಮಾತ್ರ ಅಲ್ಲ, ನಮ್ಮೊಳಗಿದ್ದಂಥ ಮನಸ್ಸು, ನಮ್ಮೊಳಗಿದ್ದಂಥ ಒಳ್ಳೆಯ ಭಾವನೆ, ಸತ್ಕರ್ಮಗಳು ಇವೆಲ್ಲವೂ ಸಹಿತ ಶಿವಯೋಗಿಗಳಂತ ತಿಳ್ಕೊಂಡು ನಮ್ಮ ಜೀವನ ನಾವು ಮಾಡಬೇಕಾಗತ್ತೆ. ಶಿವಯೋಗಿಗಳು ಅನೇಕ ಪುರಾಣಗಳನ್ನು, ಪುಣ್ಯಕಥೆಗಳನ್ನು ಮಠದೊಳಗೆ ನಡೆಸಾಕ ಆಜ್ಞೆ ಮಾಡ್ತಿದ್ರು. ಮುಖ್ಯವಾಗಿ ಬಡವರಿಗೆ ಮತ್ತು ಆರ್ಥಿಕವಾಗಿ ಹಿಂದುಳಿದವರಿಗೆ, ವಿಶೇಷವಾದಂಥ ಜಂಗಮರಿಗೆ, ಮಾಹೇಶ್ವರರಿಗೆ ಸಂತೃಪ್ತಿ ಮಾಡ್ಸಕ್ಕೆ ಹಚ್ತಿದ್ರು ಅವರು. ಒಂದು ಸಾರಿ ಏನಾಗಿತ್ತು ಅಂತಂದ್ರೆ, ಅಥಣಿಯ ಒಂದು ಮಠದೊಳಗೆ 63 ಪುರಾತನರ ಪುರಾಣ ಹಚ್ಚಿದ್ರು. ಮತ್ತು ಯಾವ ದಿವಸ ಯಾವ ಪುರಾತನರ ವಿಷಯದ ಬಗ್ಗೆ ಪ್ರವಚನ ಇರ್ತೈತಿ, ಆ ಪುರಾತನರ ಹೆಸರಿನ ಮೇಲೆ ಒಂದು ಮಂಟಪ ಪೂಜೆಯನ್ನು ಮಾಡಿ ಅಲ್ಲಿ ಏನು ಮಾಡ್ತಿದ್ರಂದ್ರೆ ತಮ್ಮ ಒಂದು ಈ ಸತ್ಕಾರ್ಯವನ್ನು ಸಾಂಗ್ ಮಾಡ್ತಿದ್ರು. ಮುಂದೆ ಕಡೇ ಒಂದು 8 ದಿವಸ 63 ಮಂಟಪಗಳನ್ನು ರಚನೆ ಮಾಡಿ ಕಡಿ ದಿವಸ ಒಂದೇ ಸರ್ತಿನ 63 ಪುರಾತನರ ಒಂದು ಮಂಟಪ ಪೂಜೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದರು. ಎಲ್ಲರೂ ತಮ್ಮ ತಮ್ಮ ಶಕ್ತ್ಯಾನುಸಾರವಾಗಿ ಸೇವಾ ಸಲ್ಲಿಸ್ತಿದ್ರಲ್ಲಿ. ರಬಕವಿಯ ಸದ್ಭಕ್ತರಾದಂಥ ಮುರುಗಪ್ಪ ಮತ್ತು ಶೆಟ್ಯಪ್ಪ ಅಂಥೇಳಿ ಅಣ್ಣ ತಮ್ಮ, ಇವರಿಬ್ಬರು ಬೀಳೂರು ಸ್ವಾಮಿಗಳು ಮತ್ತು ಮೋಟಗಿ ಮಠದ ಸ್ವಾಮಿಗಳು ಏನು ಉಭಯತರರಿದ್ದರು, ಅವ್ರ ಹತ್ರ ಕುಂತಿದ್ರು. ಅವರು ವಿಶೇಷವಾಗಿ ಸೇವಾ ಮಾಡ್ತಿದ್ರು. ಆವಾಗ ಬೀಳೂರಪ್ಪನವ್ರನ್ನ ಮತ್ತು ಮೋಟಗಿ ಅಪ್ಪ ಅವರನ್ನು ಇಬ್ಬರು ಅಂತಂಬ್ರು, ಮುರುಗಪ್ಪ ಮತ್ತು ಬಶೆಟ್ಟಪ್ಪ ರಬಕವಿ ಅವರು ಏನಂತಾರಂದ್ರೆ, ಬುದ್ಧಿ ನಮಗೂ ಯಾವುದಾದ್ರೂ ಒಂದು ಸೇವೆಯನ್ನು ವಿಶೇಷವಾಗಿ ಹೇಳ್ರಿ, ಈ 63 ಪುರಾತನರ ಮಂಗಲೋತ್ಸವದಲ್ಲಿ ನಾವು ಪೂಜಾ ಮಾಡ್ತೀವಿ ಅಂತಂದ್ರು ಅವ್ರು. ಆವಾಗ ಬೀಳೂರಪ್ಪನವ್ರಂದರು, ಯಾವ ರೀತಿಯ ಸೇವೆಯನ್ನು ನೀವು ಮಾಡ್ತೀರಿ ಮೊದಲು ಹೇಳ್ರಿ.
ನೀವು ತನುವಿನ ಸೇವೆ ಮಾಡ್ತೀರೋ, ಮನದಿಂದ ಸೇವೆಯನ್ನು ಮಾಡ್ತೀರೋ ಅಥವಾ ಧನದಿಂದ ಸೇವಾ ಮಾಡ್ತೀರೋ ಅಂತ ಕೇಳಿದರು ಅವರು. ಬುದ್ಧಿ, ನೀವು ಯಾವ ಶಕ್ತಿಯನ್ನು ನಮಗೆ ಕೊಟ್ಟ ಹೇಳ್ತೀರೋ ಆ ಸೇವೆಯನ್ನು ಮಾಡ್ತೀವಿ ಅಂದ್ರೆ ಅವ್ರು. ನಾವು ಮಾಡ್ತೀವಿ ಅನ್ನಲಿಲ್ಲ, ನೀವು ಯಾವ ಶಕ್ತಿ ಕೊಡ್ತೀರೋ ಅದರಿಂದ ನಾವು ಸೇವಾ ಮಾಡ್ತೀವಿ ಅಂತಂದರು. ಇಬ್ಬರು ನಮಸ್ಕಾರ ಮಾಡಿದರು. ಅಷ್ಟನ್ಗುಡ್ದ ಏನಂದ್ರಂದ್ರೆ, ಹೇಳ್ರಿ, ಒಂದು ಕೆಲಸ ಮಾಡಿರಿ, ಗರ್ಭಿಣಿ ಇದ್ದವರಿಗೆ 2 ರೂಪಾಯಿ ಕೊಡ್ರಿ, ಉಳಿದವರಿಗೆ 1-1 ರೂಪಾಯಿ ಕೊಡ್ರಿ. 63 ಪುರಾತನರ ಒಂದು ಮಂಟಪ ಪೂಜಾ ದಿವಸ ಬಂದಂಥ ಎಲ್ಲರಿಗೂ ಸಹಿತ ದಕ್ಷಿಣೆಯನ್ನು ಕೊಡೋ ಸೇವಾ ನೀವು ಮಾಡಿರಿ ಅಂದುಬಿಟ್ರು. ಆ ತಂತ್ರಿಕರು ಇಬ್ಬರು ಸಂತೋಷಪಟ್ಟರು. ರಬಕವಿಗೆ ಹೋಗಿ ಒಂದು ದೊಡ್ಡ ಕೊಡದೊಳಗೆ ತಮ್ಮಲ್ಲಿದ್ದಂತಹ ದುಡ್ಡನ್ನು ತುಂಬಿಕೊಂಡು ಶಿವಯೋಗಿಗಳ ಸನ್ನಿಧಾನಕ್ಕೆ ಬಂದರು. ಆ ಶಿವಯೋಗಿಗಳ ಸನ್ನಿಧಿಗೆ ಬಂದು, ಬುದ್ಧಿ, ಈ ಒಂದು ಪವಿತ್ರವಾದಂತಹ ಕೊಡಕ್ಕೆ ತಮ್ಮ ವರದ ಹಸ್ತವನ್ನು ಹಚ್ಚಬೇಕು ಅಂತ ಹೇಳಿದರು. ಆವಾಗ ಶಿವಯೋಗಿಗಳಂದರು, ನಾ ಸರ್ವಸಂಗ ಪರಿತ್ಯಾಗಿ, ಹಣದಿಂದ ತುಂಬಿದಂತಹ ಈ ಕೊಡಕ್ಕೆ ನಾ ಹೆಂಗೆ ಕೈ ಹಚ್ಚಲಿ? ಒಂದು ಕೆಲಸ ಮಾಡಿರಿ, ಬೀಳೂರು ಅಪ್ಪವ್ರಂದ್ರೆ ಬಸವಣ್ಣವರಿದ್ದಂಗೆ, ಮತ್ತು ಮೋಟಗಿ ಮಠದ ಅಪ್ಪವ್ರಂದ್ರೆ ಚನ್ನ ಬಸವಣ್ಣ ಇದ್ದಂಗೆ, ಅವರಿಬ್ಬರ ವರದ ಹಸ್ತವನ್ನು ನೀವು ಹಚ್ಕೊಳ್ರಿ, ನಿಮ್ಮ ಕಾರ್ಯವನ್ನು ಸಾಂಗಗೊಳಿಸ್ರಿ, ನಿಮ್ಮ ದುಡ್ಡು ಖಾಲಿಯಾಗೋದಿಲ್ಲ, ಎಲ್ಲ ಮುಗಿದ್ರೂ ಸಹಿತ ಇನ್ನೂ 200 ರೂಪಾಯಿ ನಿಮ್ಮ ಕೊಡದಾಗ ಹಂಗೆ ಉಳಿತಾವು ಅಂದುಬಿಟ್ರು ಶಿವಯೋಗಿಗಳು. ಅಲ್ಲೇ ಇದ್ದರು ಬೀಳೂರಪ್ಪವರು, ಮೋಟಿಗೆ ಅಪ್ಪವರು. ಶಿವಯೋಗಿಗಳು ಹೇಳಿದಂಗೆ ಆ ಹಣದ ಒಂದು ಕೊಡಕ್ಕೆ ತಮ್ಮ ವರದ ಹಸ್ತವನ್ನು ಹಚ್ಚಿದರು. ಮುರುಗಪ್ಪ ಮತ್ತು ಬಸೆಟ್ಟಪ್ಪ ಇಬ್ಬರು ಏನು ಮಾಡಕತ್ತರಂದ್ರೆ, ಸಂಜೆ 4 ಗಂಟೆಗೆ ದಕ್ಷಿಣೆಯನ್ನು ಕೊಡೋಕೆ ಆರಂಭ ಮಾಡಿದವರು ರಾತ್ರಿ 11ರ ತನಕ ಸಹಿತ ದಕ್ಷಿಣೆಯನ್ನು ಕೊಡ್ತಿದ್ರು. ಗರ್ಭಿಣಿ ಇದ್ದವ್ರಿಗೆ 2 ರೂಪಾಯಿ, ಉಳಿದದ್ದವ್ರಿಗೆ 1 ರೂಪಾಯಿ. ಎಷ್ಟು ಕೊಟ್ಟರು ಸಹಿತ ಕೊಡ ಮಾತ್ರ ಅರ್ಧದಕ್ಕಿಂತ ಖಾಲಿನ ಆಗವಲ್ತು. ಹಂಗೆ ಇಟ್ಟರು. ಮರನೇ ದಿನ ಮತ್ತೇನು ಮಾಡಿದ್ರಂದ್ರೆ, ಬೆಳಗ್ಗೆ ಮತ್ತೆ ಆರಂಭ ಮಾಡಿ 12ರ ತನಕ ಸಹಿತ ದಕ್ಷಿಣೆಯನ್ನು ಕೊಟ್ಟು ಉಳಿದಂತಹ ಹಣವನ್ನು ಮತ್ತು ಆ ಒಂದು ಕೊಡವನ್ನು ತೊಗೊಂಡು ಬಂದು ಶಿವಯೋಗಿಗಳ ಮುಂದೆ ಅರ್ಪಣೆ ಮಾಡ್ತಾರೆ. ಶಿವಯೋಗಿಗಳಂದರು, ಇದನ್ನು ತೊಗೊಂಡು ನಾ ಏನು ಮಾಡಲಿಪ್ಪ, ಬೀಳೂರಪ್ಪನವರಿಗೆ ಮತ್ತು ಮೋಟಗಿ ಮಠದ ಅಪ್ಪವ್ರಿಗೆ ಕೊಡ್ರಿ ಅಂದರು. ಅವರು ಇಬ್ಬರು ಅಲ್ಲೇ ಇದ್ದರು. ಬುದ್ಧಿ, ನಾವಾದರೂ ಏನು ಮಾಡೋದೈತಿ, ಹೊಳ್ಳೆ ಅವರ ಇಬ್ಬರು ಅಂತಂಬರಿಗೆ ಕೊಡೋನು ಅಂಥೇಳಿ ಆ ಒಂದು ದುಡ್ಡಿನ ಕೊಡವನ್ನು ಮತ್ತೆ ಮರಳಿ ಆಶೀರ್ವಾದ ಮಾಡಿ ಆ ರಬಕವಿ ಇಬ್ಬರು ಅಂತಂಬರಿಗೆ ಕೊಟ್ಟರು. ಇದನ್ನು ಒಯ್ದು ನಿಮ್ಮ ಉದ್ಯೋಗದೊಳಗೆ ತೊಡಗಿಸ್ರಿಪ್ಪ ಅಂತ ಹೇಳಿದರು. ಆ ಉದ್ಯೋಗದೊಳಗೆ ತೊಡಗಿಸಿಕೊಂಡವರು ಮುಂದೆ ಒಂದು ವರ್ಷದೊಳಗನ ಎಷ್ಟೋ ಲಾಭ ಆಗಿ ದೊಡ್ಡ ಶ್ರೀಮಂತರಾದ್ರಂತ ಹೇಳ್ಕಾರ. ಈ ಒಂದು ಅಧ್ಯಾಯದಲ್ಲಿ ವಿಶೇಷವಾದಂಥ ಒಂದು ಪ್ರಸಂಗ ಬರ್ತೈತಿ. ಮತ್ತು ಈ ಒಂದು 63 ಪುರಾತನರ ಮಂಟಪ ಪೂಜೆ ಒಳಗೆ ಒಂದು ದಿವಸ ಹಿರಿಯರು ವಯೋವೃದ್ಧರು ಆದಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿಗಳು ಕೊಕ್ಕಟ್ನೂರು ವಿರಕ್ತ ಮಠಾಧ್ಯಕ್ಷರಾದಂಥ ಮುರುಗೇಂದ್ರ ಮಹಾಸ್ವಾಮಿಗಳವರ ಪಾದಪೂಜೆಯನ್ನು ಸಹಿತ ಇಟ್ಕೊಂಡಿದ್ರು. ಆ ಪೂಜ್ಯರನ್ನು ನೋಡಿದಾಗ ಸಾಕ್ಷಾತ್ ಕೈಲಾಸಪತಿಯಾದಂಥ ಶಂಕರನ ಬಂದು ರತ್ನಖಚಿತವಾದಂತಹ ಸಿಂಹಾಸನದ ಮೇಲೆ ಕುಂತಾನೇನೋ ಅನ್ನುವಂಥ ಅನುಭವ ಆಕ್ಕಿತ್ತು. ವೇದ ಅಧ್ಯಯನವನ್ನು ಮಾಡಿದಂಥ ಮಹಾನ್ ಜ್ಞಾನಿಗಳಿದ್ರವರು. ಮತ್ತು ಅವರ ಒಂದು ಸುಂದರವಾದಂಥ ಪೂಜೆಯನ್ನು ನೋಡಿ ಎಲ್ಲರೂ ಸಂತೋಷದಿಂದ ಏನು ಮಾಡ್ತಿದ್ರು ಅಂತಂದ್ರೆ ಆ ಕುಕ್ಕಟ್ನೂರ ಅಪ್ಪವರ ಸೇವೆಯನ್ನು ಬಹಳ ಭಕ್ತಿಯಿಂದ ಮಾಡ್ತಿದ್ರು. ವೈದಿಕರು, ಪರಿಚಾರಕರು, ಜಂಗಮರು ಹಿಂಗೆ ಅನೇಕ ಜನ ಬಂದು ಅಲ್ಲಿ ತಮ್ಮ ತಮ್ಮ ಸೇವಾ ಮಾಡ್ತಿದ್ರು. ಎಲ್ಲರೂ ಇರ್ತಿದ್ರು ಅಲ್ಲಿ. ಮತ್ತು ಏನಂತಂದ್ರೆ ಸೇಡಬಾಳ್ ಅಂತ ಹೇಳಿಕಾರ ಅಥಣಿಯಿಂದ ಒಂದು 30 ಮೈಲಿ ದೂರ ಅಲ್ಲಿ ರೈಲ್ವೆ ಸ್ಟೇಷನ್. ಎಲ್ಲ ಭಕ್ತರೂ ಸಹಿತ ಏನು ಮಾಡ್ತಿದ್ರಂದ್ರೆ ಸೇಡಬಾಳದ ರೈಲ್ವೆ ಸ್ಟೇಷನ್ಗೆ ಬಂದು ಇಳಿತಿದ್ರು. ಅಲ್ಲಿಂದ ಅಥಣಿಗೆ ಬರ್ತಿದ್ರು. ಸೇಡಬಾಳದಿಂದನ ದಾಸೋಹಗಳ ಆರಂಭ ರೀ. ನೀರು ಬೇಕಾದವ್ರಿಗೆ ನೀರು, ನಾಷ್ಟ ಬೇಕಾದವ್ರಿಗೆ ನಾಷ್ಟ, ಊಟ ಬೇಕಾದವ್ರಿಗೆ ಊಟ, ಹಿಂಗೆ ಎಲ್ಲ ಥರದ ಸೇವೆಯನ್ನು ಸಹಿತ ಸೇಡಬಾಳದಿಂದನ ಆರಂಭ ಮಾಡಿದ್ರು ನೋಡ್ರಿ. 30 ಕಿಲೋಮೀಟರ್ ದೂರದವರೆಗೆ ಅಥಣಿಯಿಂದ ಪ್ರಸಾದ ವ್ಯವಸ್ಥೆ ನಡೆದಿತ್ತು ಅಂದ್ರೆ Athani Shivayogiಗಳ ಒಂದು ಸಾನ್ನಿಧ್ಯದಲ್ಲಿ ನಡೆದಂಥ 63 ಪುರಾತನರ ಮಂಟಪ ಪೂಜೆಗಳ ಒಂದು ವೈಭವ ಎಷ್ಟು ದೊಡ್ಡದು ಇರಬಹುದು ಅಂತ ಹೇಳ್ಕಾರ ನಾವೆಲ್ಲರೂ ಸಹಿತ ಇಲ್ಲೇ ಊಹಿಸ್ಬೋದು. ಮತ್ತು ಈ ಒಂದು 63 ಪುರಾತನರ ಪೂಜೆಯನ್ನು ಮಾಡಲಿಕ್ಕಾಗಿ ದೊಡ್ಡ ಜಾಗದ ಅವಶ್ಯಕತೆ ಇತ್ತು ಮತ್ತು ಮುಖ್ಯವಾಗಿ ಉರುವಲ ಕಟ್ಟಿಗೆಯ ಅವಶ್ಯಕತೆ ಇತ್ತು. ಆವಾಗ ಆ ಅಥಣಿಯ ಶೆಟ್ಟರು ಚಿಂತಾಕ್ರಾಂತರಾಗಿದ್ದರು. ಶಿವಯೋಗಿಗಳ ಭಕ್ತರು ಇಲ್ಲಿ ಹೆಂಗೆ ನಾವು ವ್ಯವಸ್ಥೆ ಮಾಡ್ಬೇಕಂತ ಹೇಳಿಕಾರ. ಆಮೇಲೆ ಊರಾಗೆಲ್ಲ ಒಂದು ದೊಡ್ಡ ಜಾತ್ರೆ ಇದ್ದಂಗೆ ಆಗಿಬಿಟ್ಟಿತ್ತು. ಬಡವರನ್ನು ಹಿಡ್ಕೊಂಡು ಎಲ್ಲರೂ ಸಹಿತ ತಮ್ಮ ತಮ್ಮ ಶಕ್ತ್ಯಾನುಸಾರವಾಗಿ ತಮ್ಮ ಮನೆಗಳನ್ನು ಸ್ವಚ್ಛ ಮಾಡಿ ಸಾರಿಸಿ, ತಳಿಲು ತೋರಗಳಿಂದ ಸಿಂಗರಿಸಿ, ಆತ್ಮ ಎಲ್ಲರನ್ನೂ ಸಹಿತ ತಮ್ಮ ಸಂಬಂಧಿಕರನ್ನು ಕರೆಸಿ ವಿಶೇಷವಾದಂಥ ಉಪಚಾರಾದಿಗಳನ್ನು ಮಾಡಕತ್ತಿದ್ರು. ಶಿವಯೋಗಿಗಳು ಏನಾಗಿತ್ತಂತಂದ್ರೆ ದಿನಾ ಬೆಳಗ್ಗೆ ಕೋಳಿ ಕೂಗೋಕ್ಕಿಂತ ಮೊದಲನ ಎದ್ದು ಶಿವಸ್ಮರಣೆ ಮಾಡ್ತಿದ್ರು. ಹಾಸಿಗೆ ಮೇಲಿಂದ ಎದ್ದು ತಮ್ಮ ಹಾಸಿಗೆಯನ್ನು ತಾವ ಮಡಿಚಿಟ್ಟು, ತಮ್ಮ ಕೋಲಿಯನ್ನು ತಾವ ಕಸ ಹೊಡೆದು, ಕೈಕಾಲು ಮುಖ ತೊಳ್ಕೊಂಡು ಭಸ್ಮವನ್ನು ಧರಿಸಿ ಒಂದು ದೊಡ್ಡ ತಂಬಿಗೆ ತಗೊಂಡು ಊರು ಬಿಟ್ಟು ಹೊರಗೆ ಬಹಿರ್ದಿಶಿಗೆ ಹೋಗ್ತಿದ್ರು. ಮಂಟಪ ಪೂಜಾ ಮಾಡುವಂತಹ ಸ್ಥಳದೊಳಗೆ ಎಲ್ಲ ಭಕ್ತರನ್ನು ಬಹಳ ಸಂತೋಷವಾಗಿ ಏನು ಮಾಡಕತ್ತಿದ್ರಂದ್ರೆ ವ್ಯವಸ್ಥೆ ಮಾಡಕತ್ತಿದ್ರು. ಅಲ್ಲಿ ಮುಖ್ಯವಾಗಿ ನೂರಂದಪ್ಪ ಶೆಟ್ಟರು ಬನಿಜಿಯರು, ಆ ನೂರಂದಪ್ಪ ಶೆಟ್ಟರು ವಿಶೇಷವಾದಂತಹ ಸೇವಾ ಮಾಡಕತ್ತಿದ್ರು. ಆವಾಗ ಆ ನೂರಂದಪ್ಪನವರಿಗೆ ಚಿಂತೆ ಹತ್ತಿತ್ತು, ಕಟ್ಟಿಗೆ ವ್ಯವಸ್ಥೆ ಹೆಂಗೆ ಮಾಡೋದು, ಉರುವಲದ ವ್ಯವಸ್ಥೆ, ಹೊಲದಾಗ ಹೋಗಿ ಕಡ್ಕೊಂಡು ಬರ್ಬೇಕಂದ್ರೆ ಎಲ್ಲ ಕಡೆ ಪೀಕ್ ಐತಿ, ಏನು ಮಾಡ್ಬೇಕಂತ ಅವ್ರು ಚಿಂತೆ ಮಾಡಕತ್ತಿದ್ರು. ಅದೇ ಸಮಯದೊಳಗೆ ಅಥಣಿ ಒಳಗಿರುವಂಥ ಶಿವಯೋಗಿಗಳ ಪರಮ ಭಕ್ತರಾದಂಥ ಆನಂದಜಿಯವರ ಮಗ ಗುಲ್ಲು ಶೇಡ್ಜಿ ಭಾಳ ಭಕ್ತಿವಂತರು, ಶ್ರೀಮಂತರು. ಅವತ್ತೇನು ತಿಳಿತು ಏನೋ ಲಘು ಲಘುನ ಎದ್ದು ತಾವು ಸ್ನಾನ ಮಾಡಿ ತಮ್ಮ ಹೆಂಡತಿ ಮಕ್ಕಳಿಗೂ ಸ್ನಾನ ಮಾಡಿಸಿ ಶುಚಿರ್ಭೂತರಾಗಿ ಶಿವಯೋಗಿಗಳು ಬರೋ ದಾರಿಯೊಳಗನ ನಿಂತು ಬಿಟ್ಟಿದ್ರು ಅವರು. ಶಿವಯೋಗಿಗಳಲ್ಲಿ ಬಂದ ಬಿಟ್ಟರು. ಶಿವಯೋಗಿಗಳನ್ನು ನಾಡಿ ನೋಡಿ ಆ ಗುಲ್ಲು ಶೇಡ್ಜಿಯವರು ಸಾಷ್ಟಾಂಗ ನಮಸ್ಕಾರ ಮಾಡಿದರು. ನಮಸ್ಕಾರ ಮಾಡಿ, ಬುದ್ಧಿಜಿ, ತಮ್ಮ ಕೃಪಾಶೀರ್ವಾದದಿಂದ ಈ ಭವ್ಯವಾದಂಥ ಉತ್ಸವ ನಡೆದೈತಿ. ಈ ಉತ್ಸವದೊಳಗೆ ಯಾವ ರೀತಿಯಿಂದ ಸಹಾಯ ಬೇಕಾದರೂ ಸಹಿತ ನಾ ಮಾಡ್ತೀನಿ. ನಿಮ್ಮ ಒಂದು ಆಜ್ಞೆ ಇತ್ತಂದ್ರೆ, ನಿಮಗೆ ಒಂದು ವೇಳೆ ಒಪ್ಪಿಗೆ ಇತ್ತಂದ್ರೆ ನಮ್ಮ ಒಂದು ಹತ್ತಿ ಮಿಲ್ ಅವ್ರದ್ದು. ಆ ಹತ್ತಿ ಮಿಲ್ಲಿನೊಳಗೆ ಸಾಕಷ್ಟು ಸುಸಜ್ಜಿತವಾದಂಥ ಸ್ಥಳ ಐತಿ. ಅಲ್ಲೇ 63 ಪುರಾತನರ ಮಂಟಪಗಳನ್ನು ರಚನೆ ಮಾಡಿ ಬರುವಂತಹ ಮಹಾತ್ಮರಿಗೆ, ಪೂಜ್ಯರಿಗೆ ಇರಾಕ ಸ್ನಾನ ಶೌಚಾದಿಗಳಿಗೂ ಸಹಿತ ಅಲ್ಲೇ ವ್ಯವಸ್ಥೆಯನ್ನು ಮಾಡೋಣ. ಅಡುಗೆ ಮಾಡಲಿಕ್ಕೂ ಸಹಿತ ಅಲ್ಲಿನ ವ್ಯವಸ್ಥೆ ಮಾಡೋಣ. ಮತ್ತು ಕಟ್ಟಿಗೆಯ ಚಿಂತೆ ಬೇಡ, ಯಾಕಂದ್ರೆ ಎಷ್ಟೋ ವರ್ಷದಿಂದ ನಾನು ತೆಗೆದುಕೊಂಡಂತಹ ಭೂಮಿಯಲ್ಲಿದ್ದಂಥ ಒಣಗಿದ ಗಿಡಗಳನ್ನು ಕಡಿದು ಕಡಿದು ನಮ್ಮ ಒಂದು ಮಿಲ್ಲಿನೊಳಗೆ ಶೇಖರಣೆ ಮಾಡಿಟ್ಟಿದ್ದೀನಿ. ಅವ ಕಟ್ಟಿಗೆಗಳನ್ನು ಉಪಯೋಗ ಮಾಡಿಕೊಳ್ಳಿ ಮತ್ತು ನಿಮ್ಮ ಆಶೀರ್ವಾದ ಸದಾಕಾಲ ಇತ್ತಂದ್ರೆ ಯಾವುದಕ್ಕೂ ಯಾವ ಕೊರತೆಯೂ ಬರೋದಿಲ್ಲ. ಅಷ್ಟೂ ಮೀರಿ ಮತ್ತೂ ಏನಾದರೂ ಬೇಕು ಅಂಥೇಳಿ ಅನಿಸಿದ್ರೆ ತಾವು ಆಜ್ಞೆಯನ್ನು ಮಾಡಬೇಕು, ನಾ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೇನೆ ಅಂತ ಹೇಳ್ಕಾರ ಗುಲ್ಲೂಟ್ ಶೇಡ್ಜಿಯವರು ಭಾಳ ಭಕ್ತಿಯಿಂದ ಹೇಳಿದರು. ಹೇಳಿ ಅಷ್ಟಕ್ಕೆ ಬಿಡಲಿಲ್ಲ. ಒಂದು ಆಳು ಮನುಷ್ಯ ಹೆಂಗೆ ದುಡಿತಾನಲ್ಲ ಹಂಗೆ ಆ ಒಂದು 63 ಪುರಾತನರ ಪುರಾಣ ಮಂಗಲೋತ್ಸವ ಮಂಟಪ ಪೂಜೆ ಒಳಗೆ ದುಡ್ದಿದ್ರಂತ ನೋಡ್ರಿ, ತಮ್ಮ ಹೆಂಡತಿ ಮಕ್ಕಳನ್ನು ಕರ್ಕೊಂಡು. ಶಿವಯೋಗಿಗಳಿಗೆ ಹೇಳಿ ಸಾಷ್ಟಾಂಗ ನಮಸ್ಕಾರ ಮಾಡಿದ್ರಂತ. ಆವಾಗ ಶಿವಯೋಗಿಗಳು ಹೇಳಿದ್ರಂತ, ಹೇಳ್ರಿ ಹೇಳ್ರಿ ಶೇಡ್ಜಿಯವರ ಹೇಳ್ರಿ, ಈ ಎಲ್ಲ ಐಶ್ವರ್ಯವು ನಮ್ಮದಲ್ಲ. ಅವ್ರು ಹೇಳ್ತಾರೆ ಶೇಡ್ಜಿಯವರು ಏನಂದ್ರೆ, ಇದಪ್ಪ ಈ ಸಂಪತ್ತೈತ್ಲ ಅದು ನಂದಲ್ಲ ನಿಂಬದಂತ ಹೇಳಿರ್ತಾರೆ. ಆವಾಗ ಶಿವಯೋಗಿಗಳಂತಾರ, ಶೇಡ್ಜಿಯವರ ಇದು ನಿಂಬದಂತ ನೀವಂತೀರಿ, ಅದು ನಮ್ಮದಲ್ಲ. ಹಿಂದಿನ ಪುಣ್ಯವನ್ನು ಇಂದುಂಡುಡಬೇಕು ಅಂತ ಹೇಳ್ತಾರೆ ಹಿರಿಯರು ಹೇಳಿದಾರೋ ಇಲ್ಲೋ. ನೀವು ಪೂರ್ವ ಜನ್ಮದಲ್ಲಿ ದಾನ ಧರ್ಮ ಪರೋಪಕಾರ ಮಾಡಿದ ಪುಣ್ಯದಿಂದನ ನಿಮಗಿಷ್ಟೆಲ್ಲ ಶಿವ ಕೊಟ್ಟಾನ. ಈ ಜನ್ಮದೊಳಗೂ ಸಹಿತ ನೀವು ಈ ರೀತಿಯಾಗಿ ಪರೋಪಕಾರ ಪುಣ್ಯಕರ್ಮಾದಿಗಳನ್ನು ಮಾಡಿದ್ರಿ ಅಂದ್ರೆ ಮುಂದಿನ ಜನ್ಮಕ್ಕೆ ಇನ್ನೂ ಹೆಚ್ಚಿನ ಸುಖವನ್ನು ಸಂಪತ್ತನ್ನು ಶಿವನ ನಾಮಸ್ಮರಣೆ ಮಾಡುವಂಥ ಭಾಗ್ಯವನ್ನು ಪರಮಾತ್ಮ ನಿಮಗೆ ಅನುಗ್ರಹಿಸ್ತಾನ ಅಂತಂದ್ಬಿಟ್ರು. ಆವಾಗ ಅಲ್ಲೇ ಇದ್ದಂಥ ಅಥಣಿ ಕೊಪ್ಪದ ಗುರುಲಿಂಗಪ್ಪನವರು, ಬುದ್ಧಿ ನಾವೆಲ್ಲರೂ ಸಣ್ಣವರು, ಅರಿಯದವರು, ತಾರತಮ್ಯವಿಲ್ಲದೆ ಕೆಲಸ ಮಾಡತಕ್ಕವರು ಆಗಿರ್ತೀವಿ. ಈಗ ಬರತಕ್ಕಂತಹ ಮಹಾತ್ಮರ ಪುರಾತನೇಶ್ವರರ ಸಲುವಾಗಿ ಎಲ್ಲಿ ಏನು ವ್ಯವಸ್ಥೆ ಮಾಡೋದಂತೇಳಿ ಚಿಂತೆ ಮಾಡಕತ್ತಿದ್ವಿ. ಆ ಸಮಯದೊಳಗೆ ಈ ಗುಲ್ಲು ಶೆಡ್ಜಿಯವರು ಬಂದು ನಮಗೆ ಭೇಟಿಯಾದಿದ್ದು ಸಂತೋಷ ಆತಂದರು. ಆವಾಗ ಶಿವಯೋಗಿಗಳು ಹೇಳ್ತಾರೆ ನೂರಂದಪ್ಪ ಶೆಟ್ಟಿಗೆ, ಶೆಟ್ರ, ನೀವು ಚಿಂತೆ ಮಾಡಾಕತ್ತಿದ್ರಿ, ಸಾಕ್ಷಾತ್ ಶಿವನ ಬಂದ ನಿಮ್ಮ ಚಿಂತೆಯನ್ನು ದೂರ ಮಾಡಿದೋ ಇಲ್ಲೋ ಅಂಥೇಳಿ ಕರೆ ಕೇಳಿದ್ರಂತ. ಆವಾಗ ಶೆಟ್ಟರು ಭಾಳ ಸಂತೋಷ ಪಟ್ಟರು. ಶೆಡ್ಜಿ ಅವರಿಗೆ, ಗುಲ್ಲು ಶೆಡ್ಜಿ ಅವರಿಗೆ ಶಿವಯೋಗಿಗಳು ಹೇಳ್ತಾರೆ, ಶಿವಯೋಗಿಗಳು ಏನಂದ್ರೆ, ನೀವು ಭಾಳ ಪುಣ್ಯ ಮಾಡಿದ್ರಪ್ಪ, ನಿಮಗೆ ಒಳ್ಳೇದಾಗಲಿ ಅಂತ ಹೇಳಿಕಾರ ಆಶೀರ್ವಾದವನ್ನು ಮಾಡ್ತಾರೆ. ಹೀಗಾಗಿ ಸತ್ಕರ್ಮದೊಳಗೆ ಸತ್ಕಾರ್ಯಕ್ಕಾಗಿ ನಮ್ಮ ಧನ ವಿನಿಯೋಗವನ್ನು, ಸೇವೆಯ ವಿನಿಯೋಗವನ್ನು ಮಾಡಿದ್ವಿಪ್ಪ ಅಂದ್ರೆ ನಮಗೆ ನಿಶ್ಚಿತವಾಗಿಯೂ ಅವನ ಅನುಗ್ರಹ ಆಗ್ತೈತಿ. ಸಮಾರಂಭ ಮುಗಿದ ಮೇಲೆ ಎಷ್ಟೋ ಕಟ್ಟಿಗೆಯ ಗಾಡಿಗಳು ಉಳಿದವು. ಅವುಗಳನ್ನು ನಾವು ಉಪಯೋಗಿಸುವುದಿಲ್ಲವೆಂದು ಶೆಡ್ಜಿಯವರು ಮಠಕ್ಕೆ ಕೊಟ್ಟು ಕಳಿಸಿದರು. ನೋಡ್ರಿ, ಎಂಥ ದಯಾಳು ಶೆಡ್ಜಿಯವರು. ಇದೇ ವರ್ಷ ಶೆಡ್ಜಿಯವರಿಗೆ ತಮ್ಮ ಒಂದು ಅರಳೆಯ ವ್ಯವಹಾರದಲ್ಲಿ ಲಕ್ಷಾಂತರ ರೂಪಾಯಿ ಲಾಭವಾಗಿ ಬಂದಿರುವುದು. ಬಿತ್ತಿದ್ದನ್ನು ಬೆಳೆದುಕೋ ಎಂದು ಪುರಾತನರು ಹೇಳುವ ಮಾತು ಸುಳ್ಳಲ್ಲ. ಸಮಾರಂಭಕ್ಕೆ ಯಾರ್ಯಾರು ಎಷ್ಟೆಷ್ಟು ಯಾವ್ಯಾವ ರೀತಿಯಿಂದ ಸಹಾಯ ಮಾಡಿರುವರೋ ಅವರೆಲ್ಲರಿಗೂ ಶಿವಯೋಗಿಗಳ ಕೃಪಾಶೀರ್ವಾದದಿಂದ ಲಾಭವೂ ಸುಖವೂ ಆಗಿರುವುದು ಸುಳ್ಳಲ್ಲ. ಆದ್ದರಿಂದ ಮತ್ತಿಷ್ಟು ಶಿವಯೋಗಿಗಳ ಪ್ರಭಾವವು ದಶದಿಕ್ಕಿನಲ್ಲಿ ಹೊರಸೂಸಿ ಹರಿಯುತ್ತಿತ್ತು. ಆದ್ದರಿಂದ ಮತ್ತಿಷ್ಟು ಜನ ಭಕ್ತಿಯು ಶಿವಯೋಗಿಗಳಲ್ಲಿ ಹೆಚ್ಚಾಯಿತು ಅಂತ ಹೇಳಿಕಾರ ಈ ಒಂದು 32ನೇ ಅಧ್ಯಾಯದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಆದಷ್ಟು ನಾವು ದಾನ ಧರ್ಮಾದಿಗಳನ್ನು ಮಾಡಿ ನಮ್ಮ ಜನ್ಮವನ್ನು ಪಾವನ ಮಾಡಿಕೊಳ್ಳೋಣ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.